ಒಂದು ಫ್ಯಾಮಿಲಿ ಮಲಗಿರುತ್ತೆ, ಬೆಳಗ್ಗೆ ಎದ್ದೇಳುವಾಗ ಅವರ ಶವ ಸಿಗುತ್ತೆ. ಈ ಮಳೆಯಿಂದ ತುಂಬ ಅಂದರೆ ತುಂಬ ಹಾನಿಯನ್ನು ಪಡ್ಕೊಂಡ ಪ್ರದೇಶ ಅಂತ ಹೇಳಿದರೆ ಅದು ಕರಾವಳಿ ಭಾಗ. ನಮ್ಮ ಇಂಡಿಯಾದ ಒಂದು ಗುರುತು ಅಂತಲೇ ಹೇಳ್ಬೋದು. ರೋಡಲ್ಲಿ ಹೊಂಡ ಅಂತ ಹೇಳಿದರೆ ಅದು ಎಷ್ಟು ಸರಿ ಮಾಡಿದರೂ ಅದು ಹೊಂಡ ಬಂದೇ ಬರುತ್ತೆ. ಯಾಕಂದರೆ ಅಷ್ಟೊಂದು ಕಳಪೆ ಕಾಮಗಾರಿ ನಡೀತಾ ಇದೆ. ಉಡುಪಿ ಸೈಡನ್ನು ಸ್ನಾನ ಮಾಡ್ಲಿಕ್ಕಂತ ಬಚ್ಚಲ ಮನೆ ಅಂದರೆ ಅವರ ಮನೆಯ ಹೊರಗಡೆ ಬಚ್ಚಲ ಮನೆ ಇರೋದಂತೆ. ಅಲ್ಲಿಗೆ ಹೋಗುವಾಗ ಜಸ್ಟ್ ಹೋಗ್ತದಾನಷ್ಟೇ, ರಪ್ಪ ಸಿಡಿಲು ಬಡ್ದು, ಅಂದರೆ ಒಮ್ಮೆಲೆ ಸಿಡಿಲು ಬಡ್ದು ಸತ್ತು ಹೋದ. ನಿಮ್ಮ ಮನೆ ಹಿಂದೆ ಅವೈಜ್ಞಾನಿಕವಾಗಿ ಏನಾದರೂ ಕಾಂಪೌಂಡ್ ಬಿಲ್ಡ್ ಆಗಿದ್ರೆ, ಕಟ್ಟಿದ್ರೆ ಅದನ್ನು ನಿಮ್ಮ ಪ್ರದೇಶದಲ್ಲಿರುವಂತಹ ತಾಲೂಕು ಅಥವಾ ಪಂಚಾಯತಿಗೆ ಹೋಗಿ ಇನ್ಫಾರ್ಮ್ ಮಾಡಿ ಬಿಡಿ. ಮನೆ ಹೋದರೆ ಹೋಗಲಿ, ಜೀವ ಹೋದರೆ ಪುನಃ ಬರುತ್ತಾ? ಮನೆ ಪುನಃ ಒಮ್ಮೆ ಕಟ್ಬೋದು, ಹೇಗಾದರೂ ಸಾಲನ ಸೂಲನ ಮಾಡಿ ಕಟ್ಬೋದು. ಜೀವ ಹೋದರೆ ಬರುತ್ತಾ? ಇಲ್ಲ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jeevitha. Welcome to my channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಿದ್ದೀರಾ, ತಪ್ಪದೇ ಸಬ್ಸ್ಕ್ರೈಬ್ ಬಟನನ್ನು ಹಿಟ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು. ಇದೊಂದು ಇನ್ಫಾರ್ಮೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು, ವ್ಲಾಗ್ ಅನ್ನೋದಕ್ಕಿಂತ ವಿಡಿಯೋ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಇಲ್ಲಿ ನಾನು ಎಂತ ಹೇಳಿಕ್ಕೆ ಬಂದಿದ್ದೇನೆ ಅಂತಂದರೆ, ಮೇಯ್ನಾಗಿ ನನ್ನ ಚಾನಲಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಇದೆ, ನಾನು ಪ್ಲೇಲಿಸ್ಟಲ್ಲಿ ಕೊಡ್ತೇನೆ ನಿಮಗೆ ನೋಡಬೇಕಂತ ಆದರೆ. ನಾನು ಕನ್ನಡ ವ್ಲಾಗ್ ಸುಮ್ಮನೆ ಮಾಡಲ್ಲ, ಕನ್ನಡ ವ್ಲಾಗ್ ಮಾಡ್ತೀನಿ ಅಂತಂದರೆ ಅದರಲ್ಲಿ ಏನಾದರೂ ಒಂದು ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ. ಸೊ ಇವತ್ತಿನ ಈ ಟಾಪಿಕ್ ಬಂದು, ಸೊ ಇವತ್ತಿನ ಟಾಪಿಕ್ ಏನಂದರೆ, ಈಗ ಮಳೆಗಾಲ ಶುರುವಾಗಿದೆ. ಎಲ್ಲಿ ನೋಡಿದರೂ ಎಷ್ಟು ಒಂದು ಪ್ರಾಬ್ಲಮ್ಸ್ ಆಗಿದೆ ಅಂತ ಹೇಳಿದರೆ ನಂಬಲಿಕ್ಕಾಗ್ತಿಲ್ಲ. ಇದು ನಮ್ಮೂರಲ್ಲೇ ಆಗ್ತಿದೆಯಾ ಅಂತ ಅನಿಸ್ತದೆ. ಮೇಯ್ನಾಗಿ ದಕ್ಷಿಣ ಕನ್ನಡ ಹಾಗೆ ಉಡುಪಿಯನ್ನು ನೋಡಿದರೆ ಈ ಮಳೆಯಿಂದ ತುಂಬ ಅಂದರೆ ತುಂಬ ಹಾನಿಯನ್ನು ಪಡ್ಕೊಂಡ ಪ್ರದೇಶ ಅಂತ ಹೇಳಿದರೆ ಅದು ಕರಾವಳಿ ಭಾಗ. ಎಷ್ಟು ಕಡೆ ನೀರು ಫುಲ್ಲಾಗಿದೆ, ಎಷ್ಟು ಕಡೆ ಭೂಕುಸಿತ ಆಗಿದೆ, ಎಂಥ ಅವಸ್ಥೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇನ್ನೊಂದು ವಿಷಯ ಏನಂದರೆ, ನಿಯರ್ಲಿ ನಮ್ಮ ಮನೆ ಹತ್ರನೇ ಆದಂಥ ಒಂದು ಘಟನೆ ಇದು. ಒಂದು ಫ್ಯಾಮಿಲಿ ಮಲಗಿರುತ್ತೆ, ಬೆಳಗ್ಗೆ ಎದ್ದೇಳುವಾಗ ಅವರ ಶವ ಸಿಗುತ್ತೆ. ಯಾರ್ದೋ ತಪ್ಪಿಗೆ 4 ಜೀವ ಹೋಗಿದೆ ಗೊತ್ತಾ? 4 ಜೀವ ಹೋದ ನಂತರ ಅಲ್ಲಿಗೆ ಬಂದು ದೊಡ್ಡ ದೊಡ್ಡ ಅಧಿಕಾರಿಗಳು ಬಂದು ಪರಿಹಾರ ಕೊಡೋದೇನು, ಏನು ಪ್ರಯೋಜನ? ಜೀವ ವಾಪಸ್ ತರ್ಲಿಕ್ಕಾಗುತ್ತಾ? ಇಲ್ಲ ಅಲ್ವಾ? ಅದು ಹೇಗೆ ಸತ್ತೋದ್ರು ಅಂತ ಹೇಳಿದರೆ, ಅವರ ಮನೆ ಹಿಂದ್ಭಾಗ ಒಂದು ಗುಡ್ಡೆ ಥರ ಉಂಟಂದರೆ ಕಾಂಪೌಂಡ್ ಉಂಟು, ಕಾಂಪೌಂಡ್ ಅದು. ಆ ಕಾಂಪೌಂಡ್ ಹೋದ ವರ್ಷ ಕೂಡ ಬಿದ್ದಿತ್ತಂತೆ. ಆಗ ಯಾರಿಗೂ ಪ್ರಾಣಹಾನಿ ಆಗಲಿಲ್ಲ ಅಥವಾ ಯಾವುದೇ ಗಾಯ ಆಗಲಿ ಏನೂ ಆಗಲಿಲ್ಲ, ಬಸವಾಗಿದ್ರು. ಆಗಲೇ ನಮ್ಮ ಯಾರು ಹೇಳೋದು, ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕಿತ್ತು, ದೂರು ಕೊಟ್ಟಿದ್ರು, ಬಂದು ವಿಸಿಟ್ ಮಾಡಿ ಹೋಗ್ತಿದ್ರು ಅಷ್ಟೇ ಅಂತೆ, ಎಂಥ ಕ್ರಮ ಕೈಗೊಳ್ಳಿಲ್ಲ. ಈ ವರ್ಷ ಕೂಡ ಅದೇ ರೀತಿ ರಾತ್ರಿ ಮಲಗಿರುವಾಗ ಕಂಪೌಂಡ್ ಬಿದ್ದಿದೆ. ಕಂಪೌಂಡ್ ಬಿದ್ದು 4 ಮಂದಿ ಮೃತಪಟ್ಟಿದ್ದಾರೆ, ತಂದೆ ತಾಯಿ ಹಾಗೆ 2 ಮಕ್ಕಳು.
ನಿಜವಾಗ್ಲೂ ವಿಪರ್ಯಾಸ, ಅವ್ರ ಬ್ಯಾಡ್ ಲಕ್ಕೋ ಏನೋ ಆ ಥರ ಪ್ರಾಣ ಕಳ್ಕೊಂಡ್ರು. ಆದರೆ ನಾನು ಹೇಳುವಂಥದ್ದು ಏನಂದರೆ, ಈ ವಿಡಿಯೋದ ಮುಖಾಂತರ ನೀವು ವಾಸಿಸುವಂತಹ ಪ್ರದೇಶದಲ್ಲಿ ಅಥವಾ ನೀವು ವಾಸಿಸುವಂತಹ ಮನೆಯ ಹಿಂಭಾಗ ಅಥವಾ ಯಾವುದೇ ಕಡೆ ಆಗಿರಲಿ, ಈ ಥರ ಇಲ್ಲೀಗಲ್ ಆಗಿ ತಾಲೂಕಿನ ಅಥವಾ ಪಂಚಾಯತ್ನ ಒಂದು ಇಂಜಿನಿಯರ್ಗಳ ಅನುಮತಿ ಇಲ್ಲದೇನೆ ಕಾಂಪೌಂಡ್ಗಳು ಕಟ್ಟಿದ್ರೆ, ಆದರೆ ಅದು ನಿಮ್ಮ ಮನೆ ಮೇಲೆ ಬೀಳುತ್ತೆ ಅನ್ನುವಂತಹ ಒಂದು ಸೂಚನೆ ನಿಮ್ಗೆ ಚೂರಾದರೂ ಇದ್ದರೆ ಉಂಟಲ್ವಾ, ಆ ಜಾಗನ ಖಾಲಿ ಮಾಡಿ ಬೇರೆ ಕಡೆ ಹೋಗಿ, ಅಥವಾ ಖಾಲಿ ಪಂಚಾಯತ್ಗೆ ಹೋಗಿ ಕಂಪ್ಲೇಂಟ್ ಆದರೂ ಕೊಟ್ಟು ಬಿಡಿ, ಗೊತ್ತಾಯ್ತಾ? ಯಾಕಂದರೆ ನಮ್ಮ ಪ್ರಾಣ ನಮ್ಗೆ ಮುಖ್ಯ ಅಲ್ವಾ? ಎಷ್ಟು ಆಸೆ ಇರುತ್ತೆ ಜೀವನದಲ್ಲಿ, ಅದು ಮಾಡಬೇಕು, ಇದು ಮಾಡಬೇಕು, ಈ ಥರ ಬದುಕಬೇಕು, ಆ ಥರ ಬದುಕಬೇಕು ಅಂತ ತುಂಬ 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 ಆಸೆ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ಬೇರೆಯವ್ರ ಪ್ರಾಣ ಕಳ್ಕೊಂಡ ಹಾಗೆ ನಾವು ನಮ್ಮ ಪ್ರಾಣವನ್ನು ಕಳ್ಕೊಳ್ಳೋದು ಬೇಡ. ಇನ್ನೊಂದೇನಾದರೆ, ರೋಡಲ್ಲೆಲ್ಲ ಹೋಗುವಾಗ ಈ ವೆಹಿಕಲ್ ಬಿಡುವವರಿಗೆ ಹೇಳೋದು ನಾನು, ತುಂಬ ಅಂದರೆ ತುಂಬ ಜಾಗರೂಕರಾಗಿರಿ, ಗೊತ್ತಾಯ್ತಾ? ಈ ರೋಡಲ್ಲಿ ಈಗ ಅಲ್ಲಲ್ಲಿ ಹೊಂಡಗಳು ತುಂಬ ಇದೆ. ಅದು ಎಂತ ಹೇಳೋದು, ನಮ್ಮ ಇಂಡಿಯಾದ ಒಂದು ಗುರುತು ಅಂತಲೇ ಹೇಳ್ಬೋದು. ರೋಡಲ್ಲಿ ಹೊಂಡ ಅಂತ ಹೇಳಿದರೆ ಅದು ಎಷ್ಟು ಸರಿ ಮಾಡಿದರೂ ಅದು ಹೊಂಡ ಬಂದೇ ಬರುತ್ತೆ. ಯಾಕಂದರೆ ಅಷ್ಟೊಂದು ಕಳಪೆ ಕಾಮಗಾರಿ ನಡೀತಾ ಇದೆ. ಮತ್ತೇನಂದರೆ, ನೀವು ರೋಡಲ್ಲೆಲ್ಲ ವೆಹಿಕಲ್ ಕೊಂಡೋಗುವಾಗ ಜೋರು ಮಳೆ ಬಂದರೆ ನೀರೆಲ್ಲ ತುಂಬಿರ್ತದಲ್ವಾ? ಆಗ ನಿಮ್ಗೆ ಏನಾಗ್ತದೆ ಅಂತಂದರೆ, ರೋಡ್ ಯಾವುದು, ಹೊಂಡ ಯಾವುದು ಅಂತ ಕಣ್ಣಿಗೆ ಕಾಣಲ್ಲ, ನೀವು ಸ್ಟ್ರೇಟ್ ಹೋಗ್ತೀರಾ. ಅದಕ್ಕೋಸ್ಕರ ಸ್ವಲ್ಪ ಜಾಗರೂಕರಾಗಿರಿ. ಅಂದರೆ ಸ್ಪೀಡ್ ಹೋಗಬೇಡಿ ಆ ಥರ ಜಾಗ ಇರುವಲ್ಲಿ. ಮತ್ತು ಈಗ ಮಳೆ ಬರೋದ್ರಿಂದ ಸ್ಕಿಡ್ ಆಗೋದಂತೂ ತುಂಬ ಜಾಸ್ತಿ. ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಹೋಗಿ. ಯಾಕಂದರೆ ನಮ್ಮ ಜೀವನ ಕಾಪಾಡುವಂತಹ ಮೇಯ್ನ್ ಡ್ಯೂಟಿ ಇರೋದು ನಮಗೆ ಮಾತ್ರ. ಬೇರೆಯವ್ರು ಬಂದು ನಮ್ಮನ್ನು ಯಾವುದು ಕಾಪಾಡಲ್ಲ ಅಂತ ಆಕ್ಸಿಡೆಂಟ್ ಆದರೆ ಮಾತ್ರ ಕಾಪಾಡೋದು. ಜೀವ ಇರುವಾಗ ನಮ್ಮಿಂದ ಹೇಗೆ ಸಾಧ್ಯ ಆಗ್ತದೆ, ನಮ್ಮಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಜಾಗರೂಕರಾಗಿರುವಂಥದ್ದು ತುಂಬ ಮುಖ್ಯ. ಯಾಕಂದರೆ ಮಳೆಗಾಲ ಶುರುವಾಗಿ ಒಂದು ತಿಂಗಳು ಕೂಡ ಆಗಲಿಲ್ಲ, ರೀಸೆಂಟಾಗಿ ಮಳೆ ಸ್ಟಾರ್ಟ್ ಆದದ್ದು ಮಂಗಳೂರು ಅಂತ ಅಲ್ಲಿ ನೋಡಿದ್ರೆ. ಮತ್ತು ನಿಮ್ಮ ಪ್ರದೇಶದಲ್ಲಿ, ನಿಮ್ಮ ಊರಲ್ಲಿ ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ, ಆದರೆ ಪ್ರತಿ ವರ್ಷ ಒಂದಲ್ಲ ಒಂದು ಊರು ಈ ಮಳೆಯಿಂದ ತುಂಬ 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 ಅಂದರೆ ತುಂಬ ಸಫರ್ ಆಗೇ ಆಗ್ತದೆ ಅಲ್ವಾ? ಅವತ್ತೊಂದು ನೋಡಿದರೆ ಕೊಡಗು ಇದಾಗಿತ್ತು, ಪ್ರವಾಹದಿಂದ ಕೊಚ್ಚಿ ಹೋಗಿತ್ತು. ಮತ್ತೊಂದು ಎಂತ ಅಂತ ಹೇಳಿದ್ರೆ, ಮಳೆಗಾಲದಲ್ಲಿ ತಪ್ಪಿ ಕೂಡ ಈ ಜಲಪಾತ ಈ ಥರ ಪ್ಲೇಸಿಗೆ ಹೋಗಬೇಡಿ. ಮೊನ್ನೆಯಷ್ಟೇ ನೋಡಿದ್ರೆ ನಿಮ್ಗೆ ಗೊತ್ತಾಗುದು, ಎಲ್ಲೋ ಮಹಾರಾಷ್ಟ್ರದಲ್ಲೇನೋ 7 ಮಂದಿ 8 ಮಂದಿ ಇದ್ರು ಮೇಯ್ನಾಗಿ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಕೊಚ್ಚಿ ಹೋದ್ರು ನೋಡಿ. ಅವರೇ ಬೇಕು ಅಂತ ಮಾಡ್ಕೊಂಡದಲ್ಲ, ಯಾಕೆ ಹೋಗ್ಬೇಕಿತ್ತು? ಆ ಅಷ್ಟು ಅಣೆಕಟ್ಟಿಂದ ನೀರು ಬಿಡುವಾಗಂತೂ ಅವ್ರಿಗೆ ಗೊತ್ತೇ ಆಗ್ಲಿಲ್ಲ, ನೀರಿನ ರಭಸ ಜಾಸ್ತಿ ಆಗ್ತಾ ಉಂಟು, ನಾವು ಹೋಗ್ತೇವೆ, ನಾವು ಉಳಿಲಿಕ್ಕೆ ಆಗುದಿಲ್ಲ ಅಂತ ಗೊತ್ತೇ ಆಗ್ಲಿಲ್ಲ ಅವ್ರಿಗೆ. ಅವ್ರು ಎಷ್ಟು ಗಟ್ಟಿ ಹಿಡ್ಕೊಂಡಿದ್ರು ಅಂದ್ರೆ ಅದನ್ನ ನೋಡ್ಬೋದು, ಅವ್ರಿಗೆ ಎಷ್ಟು ಆಸೆ ಇತ್ತು ಬದುಕಲಿಕ್ಕೆ ಅಂತ. ಅಷ್ಟು ಆಸೆದವರು ಯಾಕೆ ಹೋಗ್ಬೇಕಿತ್ತು ಆ ನಡುವಿಗೆ ಅಲ್ವಾ? ಚಿಕ್ಕ ಪಾಪು ಕೂಡ ಇತ್ತು. ಮೂವರನ್ನೇನೋ ರಕ್ಷಣೆ ಮಾಡಿದ್ದಾರೆ, ಅಂದ್ರೆ ಅವರು ಈಜಿ ಬಂದಿದ್ದಾರೆ, ಮತ್ತೊಂದು ಮಗುವನ್ನೇನೋ ರಕ್ಷಣೆ ಮಾಡಿದ್ದಾರೆ. ಆದ್ರೂ ಹೇಳುವಂಥದ್ದು, ಸುಮ್ಮನೆ ಹೋಯ್ತಲ್ಲ ಜೀವ.
ಅದಕ್ಕೋಸ್ಕರ ಬೀಚ್ ಸೈಡ್ ಆಗಿರ್ಬೋದು, ಯಾವುದೇ ಕಡೆ ಆಗಿರ್ಬೋದು, ತಪ್ಪಿ ಕೂಡ ಹೋಗಬೇಡಿ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಬೀಚ್ ಸೈಡೆಲ್ಲ ಮನೆ ಇರ್ತದೆ, ಸಮುದ್ರದ ತೀರದಲ್ಲಿ ಕೆಲವರದ್ದು ಮನೆ ಇರ್ತದೆ. ಅವರು ತುಂಬ ಅಂದರೆ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕೆ ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಕೆಲವು ನಮ್ಮ ಕರಾವಳಿ ಭಾಗದಲ್ಲಿ ಕೆಲವೊಂದು ಸಮುದ್ರಗಳು ಕಡಲ್ ಕೊರೆತಗಳಾಗಿವೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಉಡುಪಿಯಲ್ಲಿ ಒಂದು ರಸ್ತೆಗೆ ಅಪ್ಪಳಿಸ್ಲಿಕ್ಕಿರೋದು ಚೂರಿರೋದು. ಮಲ್ಪೆ ತೀರ ಅಂತ ನೋಡಿದ್ರೆ ಅಲ್ಲಿ ಕೂಡ ಇದೇ ರೀತಿಯಾಗಿದೆ. ಅಲ್ಲಿ ಪ್ರವಾಸಿಗರನ್ನ ನಿರ್ಬಂಧಿಸಿದ್ದಾರೆ, ಅಲ್ಲಿ ಪ್ರವಾಸಿಗರು ಹೋಗ್ಲಿಕ್ಕಿಲ್ಲ, ಬೇಲಿ ಹಾಕಿದ್ದಾರೆ ಒಂದು ಕಡೆಯಲ್ಲಿ, ಕಡಲ್ ಕೊರೆತ ಆಗಿದೆ. ಹಾಕಿರುವಂತಹ ಈ ಸೈಡ್ ಬ್ರೇಕರ್ ಇರ್ತದಲ್ಲ, ಅದು ಕೂಡ ನೀರಲ್ಲಿ ಕೊಚ್ಚಿ ಹೋಗಿದೆ, ಮಣ್ಣಲ್ಲಿ ಹುದುಗಿ ಹೋಗಿದೆ. ಅಷ್ಟು ಜೋರಾದ ಅಲೆಗಳು ಈಗ ಇದೆ. ಅದಕ್ಕೋಸ್ಕರ ಮಳೆಗಾಲದಲ್ಲಿ ಯಾವತ್ತೂ ನಿಮ್ಮ ಜೀವನದಲ್ಲಿ ನೀವೇ ಚೆಲ್ಲಾಟ ಆಡ್ಲಿಕ್ಕೆ ಹೋಗದೆ ಜಾಗರೂಕರಾಗಿರಿ. ಆದಷ್ಟು ಎಷ್ಟು ಸೇಫ್ ಆಗಿ ನಿಮಗೆ ಮನೇಲಿ ಇರ್ಲಿಕ್ಕೆ ಆಗ್ತದೆ ಅಷ್ಟು ಇರಿ. ಈವನ್ ಈಗ ಮನೇಲಿರೋದು ಕೂಡ ಅನ್ಸೇಫ್ ಅಂತ ಆಗ್ತದೆ, ಯಾಕಂದರೆ ಇದು ಕಂಪೌಂಡ್ ಬೀಳುವಂಥದ್ದು, ಬರೆ ಬೀಳುವಂಥದ್ದು ಈ ಥರ ತುಂಬ ಆಗ್ತಾ ಇದೆ ಅಲ್ವಾ. ಅದಕ್ಕೋಸ್ಕರ ಕೆಲವೊಂದು ವಿಷಯ ಇತ್ತು ಹೇಳಲಿಕ್ಕೆ, ಒಂದೊಂದೇ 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 ರೀಕಾಲ್ ಆಗ್ತಾ ಉಂಟು ನನಗೆ. ಯಾಕಂದರೆ ಇದು ವಿಡಿಯೋನ ನಾನು ತುಳುವಲ್ಲಿ ಮಾಡಿದರೆ ನನ್ನ ಕೆಲವು ಕನ್ನಡ ವ್ಯೂವರ್ಸ್ ಇರ್ತಾರೆ, ಅವರಿಗೆ ಗೊತ್ತಾಗೋದಿಲ್ಲ ಅಲ್ವಾ. ಯಾಕಂದರೆ ಗೊತ್ತಾಗಬೇಕು. ಕೆಲವೊಮ್ಮೆ ಮನೆಯಲ್ಲಿ ಇದ್ದವರಿಗೆ, TV ನೋಡಿದವರಿಗೆ, ಮೊಬೈಲ್ ನೋಡಿದವರಿಗೆ ಯಾವುದೂ ಸುದ್ದಿ ಗೊತ್ತಿರಲ್ಲ. ಇದು 4 ಮಂದಿ ಸತ್ರ ಅಂತ ಹೇಳಿದಿಲ್ಲ, ಅದು ನಮ್ಮ ನಿಯರಲ್ಲೇ ಆದದ್ದು, ನಮ್ಮ ಈ ನಮ್ಮ ಮಂಗಳೂರಲ್ಲೇ ನಿಯರಲ್ಲೇ ಪ್ರದೇಶದಲ್ಲಿ ಆದದ್ದು. ನೀವು ನೋಡಿರ್ಬೋದು ನ್ಯೂಸಲ್ಲೆಲ್ಲ. ತಂದೆ ತಾಯಿ ಇಬ್ಬರು ಮಕ್ಕಳು, ಚಿಕ್ಕ ಮಕ್ಕಳು ಇಬ್ಬರು ಕೂಡ, ಒಂದು 16 ವರ್ಷ, ಇನ್ನೊಂದು 14 ವರ್ಷ ಮೇ ಬಿ, ಗೊತ್ತಿಲ್ಲ, ಸರಿಯಾಗಿ ಗೊತ್ತಿಲ್ಲ, ಚಿಕ್ಕ ಚಿಕ್ಕ ಮಾತ್ರ ಸ್ಕೂಲ್ ಹೋಗ್ತಿದ್ರು ಅಷ್ಟೇ. ಅದಕ್ಕೋಸ್ಕರ ತುಂಬ ಅಂದರೆ ತುಂಬ ಕೇರ್ಫುಲ್ ಆಗಿ, ಎಷ್ಟು ಕೇರ್ಫುಲ್ ಆಗಿದ್ರೂ ಸಾಕಾಗಲ್ಲ. ಯಾಕಂದರೆ ಒಬ್ಬ ಕಾಲೇಜಿನ ಹುಡುಗ ಮತ್ತು ಒಬ್ಬಳು ಕಾಲೇಜಿನ ಹುಡುಗಿ, ಒಬ್ಬನು ಬಂದು ಉಡುಪಿ ಅವನು, ಇನ್ನೊಬ್ಬ ಬಂದು ಬೆಳ್ತಂಗಡಿ ಸೈಡ್ ಅವನು. ಉಡುಪಿ ಸೈಡ್ ಅವನು ಸ್ನಾನ ಮಾಡ್ಲಿಕ್ಕಂತ ಬಚ್ಚಲ ಮನೆ, ಅಂದರೆ ಅವನ ಮನೆಯ ಹೊರಗಡೆ ಬಚ್ಚಲ ಮನೆ ಇರೋದಂತೆ. ಅಲ್ಲಿಗೆ ಹೋಗುವಾಗ ಜಸ್ಟ್ ಹೋಗ್ತಿದ್ದಾನಷ್ಟೇ, ರಪ್ಪ ಸಿಡಿಲು ಬಡ್ದು, ಅಂದರೆ ಒಮ್ಮೆಲೆ ಸಿಡಿಲು ಬಡ್ದು ಸತ್ತು ಹೋದ, ಸ್ಪಾಟ್ ಡೆತ್ ಆಗಿದೆ. ಏನು ಪಾಪ ಮಾಡಿದ್ದಾನೇನೋ ಹೋದ ಜನ್ಮದಲ್ಲಿ, ಆದರೂ ಕೂಡ ಆ ಥರ ಸಾವು ಯಾರಿಗೂ ಬರಬಾರ್ದು. ಸಡನ್ ಇವತ್ತಿದ್ದು ಈಗ ಒಂದು ಕ್ಷಣದಲ್ಲಿದ್ದ, ಅರೆ ಏನಾಯಿತು ಒಂದು ಸೆಕೆಂಡಲ್ಲಿ, ಆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್, ಗೊತ್ತಾಯ್ತಾ? ಇನ್ನೊಂದು ಆ ಹುಡುಗಿ ಅಂತ ಹೇಳಿದ್ರೆ, ಅವಳು ಕೂಡ, ಅವಳು ಸಿಡಿಲಿಂದ ಅಲ್ಲ, ಕರೆಂಟಿಂದ ಮೇನಾಗಿ. ಇದು ಒಂದು ವಿಷಯ ಕೂಡ ಹೌದು. ಅವಳದೊಂದು ಹೇಳ್ತೇನೆ, ನಂತರ ವಿಷಯ ಅಂತ ಹೇಳ್ತೇನೆ ನಾನು. ಅವಳು ಪಾರ್ಸೆಲ್ ತರ್ಲಿಕ್ಕಂತ ಮನೆಯಿಂದ ಹೊರಗೆ ಹೋಗಿದ್ದಾಳೆ, ಗೇಟಿಂದ ಆಚೆ ಹೋಗಿದ್ದಾಳೆ. ಪಾರ್ಸೆಲ್ ತಗೊಂಡು ಬರುವಾಗ ಯಾವುದೋ ಒಂದು ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದಿತ್ತು, ಅದು ಗಾಳಿಗೆ ಅವಳ ಮೇಲೆ ಬಿದ್ದು ಸತ್ತೋದ್ಲು, ಕರೆಂಟ್ ಹೊಡೆದು ಸತ್ತೋದ್ಲು. ನೋಡಿ, ಈ ಸಾವು ಅನ್ನುವಂಥದ್ದು ಯಾವಾಗ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಈಗ ನಾನಿದ್ದೇನೆ, ನೆಕ್ಸ್ಟ್ ಎಂತ ಆಗುತ್ತಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ನಿಜ ಒಂದು ತುಂಬ ಹೆದರಿಕೆ ಆಗುತ್ತೆ, ರೋಡಲ್ಲಿ ಹೋಗ್ಲಿಕ್ಕೂ ಹೆದರಿಕೆ ಆಗುತ್ತೆ, ಮನೇಲಿ ಇರ್ಲಿಕ್ಕೂ ಹೆದರಿಕೆ ಆಗುತ್ತೆ. ಆ ಥರ ಒಂದು ಸಿಚುವೇಶನ್ ಬಿಲ್ಡ್ ಆಗಿದೆ ನಮ್ಮ ಈ ಭೂಲೋಕದಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮಲ್ಲಿ ಮಾತ್ರ ಅಲ್ಲ, ತುಂಬ ಕಡೆ ಆಗ್ತಾ ಉಂಟು ಈ ಥರ, ನಮ್ಗೆ ಗೊತ್ತಾಗಲ್ಲ ಅಷ್ಟೇ. ಕರಾವಳಿ ಭಾಗದಲ್ಲಿ ನಾನಿದ್ದೇನೆ, ನಂಗೆ ಗೊತ್ತುಂಟು ಏನೆಲ್ಲ ಆಗ್ತಾ ಉಂಟು ಅಂತ. ನಾನು ಆ್ಯಕ್ಚುಲಾಗಿ ನಮ್ಮ ಟಿವಿಯಲ್ಲಿ ನ್ಯೂಸ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ದೇನೆ. ಹಾಗಾದರೆ ಕೆಲವೊಂದು ನ್ಯೂಸ್ ಬರ್ತಾ ಇರುತ್ತೆ, ಅದನ್ನು ನೋಡಿ ನನಗೆ ಇದಾಗ್ತದೆ, ಅಂದರೆ ಎಂತ ಮಾರ್ರೆ ಇದು ಈ ರೀತಿ ಆಗ್ತಾ ಉಂಟು. ಕೆಲವೊಂದು ಕಡೆ ನೀರು ಹೋಗಲಿಕ್ಕೆ ಜಾಗ ಇಲ್ಲದೆ ಮನೆಗಳಿಗೆ ನೀರು ನುಗ್ತಾ ಇದೆ. ಕೆಲವೊಂದು ಕಡೆ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ನೀರುಗಳು ಫುಲ್ಲಾಗಿದೆ ರೋಡ್ಗಳಲ್ಲಿ. ನಿಜವಾಗ್ಲೂ ಹೇಳಲಿಕ್ಕಾಗಲ್ಲ ಎಂತ, ಯಾರೋ ಮಾಡಿದ ತಪ್ಪುಗಳಿಗೆ, ಯಾರೋ ಹಣದಾಸೆಗೆ ಅವೈಜ್ಞಾನಿಕ ಕಾಮಗಾರಿಯನ್ನು ಮಾಡಿ ಅದರಿಂದ ಜನಗಳು ಸಫರ್ ಆಗುವಂತಾಗಿದೆ. ಈಗ ಹೇಳುವಂಥದ್ದು, ನಾವು ಕೆಲವು ರೋಡ್ಗಳಿವೆ ಒಳಗೊಳಗೊಳಗೆ, ಅಂದರೆ ಏರಿಯಾ ಟೈಪ್ ಇರ್ತದಲ್ಲ, ಅದರ ಒಳಗೊಳಗೆ ಒಳಗೆ ರೋಡೆಲ್ಲ ಇರ್ತದೆ. ಅದನ್ನು ಯಾರು ಕೂಡ ಸರಿ ಮಾಡಲ್ಲ, ನಡಿಲಿಕ್ಕೂ ಕೂಡ ಆಗಲ್ಲ, ಆ ರೀತಿ ಹದಗೆಟ್ಟಿರ್ತದೆ. ಅದನ್ನು ಯಾರೂ ಸರಿ ಮಾಡಲ್ಲ. ಹೇಳಿಕೋದ್ರೆ ಅದು ಆಗ ಆಗ್ತದೆ, ಈಗ ಆಗ್ತದೆ. ನಾವು ಓಟ್ ಹಾಕುದೆಂತಕ್ಕೆ? ನಮ್ಗೆ ಉಪಯೋಗ ಆಗಬೇಕು. ಜಾಸ್ತಿ ಉಪಯೋಗ ಅಂತ ಕೇಳಲ್ಲ, ನಾರ್ಮಲ್ ಸೌಕರ್ಯಗಳು, ಈ ರೋಡು, ನೀರು, ವಿದ್ಯುತ್, ಈ ಥರ ಅಷ್ಟೇ ಸಾಕಾಗ್ತದಲ್ವಾ? ಹಾಂ, ವಿದ್ಯುತ್ ಬಗ್ಗೆ ಹೇಳುವ ಈಗ. ಇದೇ ರೀತಿ ಮಂಗಳೂರಲ್ಲಿ ಇಬ್ಬರು ಆಟೋ ರಿಕ್ಷಾ ಡ್ರೈವರ್ ಕೂಡ ಬೆಳಗಿನ ಜಾವದಲ್ಲಿ ತಮ್ಮ ಆಟೋವನ್ನು ತೊಳಿತಾ ಇರುವಾಗ ವಿದ್ಯುತ್ ವೈರ್ ಉಂಟಲ್ವಾ, ಕಟ್ಟಾದ ತಂತಿ ಅವರು ಮೈ ಮೇಲೆ ಬಿದ್ದು, ಒಬ್ಬರ ಮೇಲೆ ಬಿದ್ದಾಗ ಕರೆಂಟ್ ಹೊಡೆದನ್ನು ನೋಡಿ ಇನ್ನೊಬ್ರು ಹೋಗಿ ಅದನ್ನು ತಡಿಬೇಕು ಅಂತ ಹೋದಾಗ ಅವ್ರಿಗೂ ಕೂಡ ಕರೆಂಟ್ ಹೊಡೆದು ಇಬ್ಬರು ಕೂಡ ಮೃತಪಟ್ಟಿದ್ದಾರೆ. ಅದಕ್ಕೋಸ್ಕರ ನೀವು ರೋಡಲ್ಲಿ ನಡೆಯುವಾಗ ಯಾವುದೇ ಕಂಬ ಕಂಡರೂ, ಯಾವುದೇ ವೈರ್ಗಳು ಕಂಡರೂ ಕೂಡ ಜಾಗರೂಕರಾಗಿರಿ. ಮತ್ತೆ ಏನಂದರೆ, ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಈ ಕಟ್ಟಾಗಿರೋ ವೈರ್ ನೀರು ಫುಲ್ ಅಂದರೆ ನಮ್ಮದಲ್ಲಿ ತುಳುವಲ್ಲಿ ನೀರು ಎರ್ಕಿದೆ ಅಂತ ಹೇಳ್ತಾರೆ. ಅಂದರೆ ನೀರು ಫುಲ್ ಆಗಿರ್ತದೆ ಕೆಲವೊಂದು ರೋಡಲ್ಲೆಲ್ಲ, ಗೊತ್ತಾಯ್ತಾ? ಜೋರು ಮಳೆ ಬರುವಾಗ ಆಗ ಕಟ್ಟಾದ ವೈರ್ ನೀರಿಗೆ ತಾಗ್ತಿದ್ರೆ ಆ ನೀರಲ್ಲಿ ತಪ್ಪಿ ಕೂಡ ನಡಿಬೇಡಿ. ಯಾಕಂದರೆ ಬೇಗ ನಮ್ಮನ್ನು ಕರೆಂಟ್ ಎಳಿತದೆ, ಗೊತ್ತಾಯ್ತಾ? ಮತ್ತು ನಮ್ಮ ಬ್ಯಾಡ್ ಲಕ್ ಸರಿ ಇಲ್ಲ ಅಂತಂದರೆ ನಾವೆಂತ ಮಾಡಲಿಕ್ಕೆ ಆಗೋದಿಲ್ಲ. ದೇವರು ನಮ್ಮನ್ನು ಇವತ್ತು ಕರೀತಿದ್ದಾರೆ ಅಂದರೆ ನಾವು ಹೋಗಲೇಬೇಕಾಗ್ತದೆ. ನಾವು ನಾಳೆ ಬರ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ಆದರೂ ಕೂಡ ಜಾಗರೂಕರಾಗಿರೋಣ. ನಿಮ್ಮ ಮಕ್ಕಳಿಗೆ ಹೇಳಿ, ಯಾಕಂದರೆ ಶಾಲೆಗೆ ಹೋಗುವಂಥ ಮಕ್ಕಳು ಈ ನೀರನ್ನು ನೋಡುವಾಗ ತುಂಬ ಉತ್ಸುಕರಾಗ್ತಾರೆ, ಗೊತ್ತಾಯ್ತಾ? ನೀರಲ್ಲಿ ಹೋಗಿ ಆಟ ಆಡೋದೇನು ತುಂಬ ನಿಮ್ಗೆ ಗೊತ್ತುಂಟು, ನೋಡಿ ಗೊತ್ತಿರ್ತದೆ ನಿಮಗೆ ಅಲ್ವಾ? ಅದಕ್ಕೋಸ್ಕರ ಮಕ್ಕಳಿಗೆ ಹೇಳಿ, ವ್ಯಾನಲ್ಲೆಲ್ಲ ಹೋಗುವಂಥ ಮಕ್ಕಳಿಗೆ ತಪ್ಪಿ ಕೂಡ ನೀರು ಆ ಥರ ಫುಲ್ ಇರುವಂಥ ಜಾಗದಲ್ಲಿ ಕಾಲು ಹಾಕ್ಲಿಕ್ಕೆ ಹೋಗಬೇಡ, ನೀರಲ್ಲಿ ಆಟ ಆಡಬೇಡ ಅಂತ ಹೇಳಿ, ಗೊತ್ತಾಯ್ತು? ಯಾಕಂದರೆ ಈಗ ಈ ನೀರು ಫುಲ್ ಆಗಿರೋ ಜಾಗದಲ್ಲೆಲ್ಲ ಈ ಹಾವುಗಳು ಬಂದು ಕೂತ್ಕೊಳ್ಳುವಂಥದ್ದು ಸಹಜ. ಅದೇ ರೀತಿ ಮಳೆಗಾಲ ಹಾವುಗಳಿಗೆ ಇರಲಿಕ್ಕೆ ಸ್ಥಳ ಇಲ್ಲ, ಮನೆಗಳಿಗೆ ಬರ್ತಾ ಇದೆ. ತುಂಬ ನ್ಯೂಸ್ ನೋಡ್ತಾ ಇದ್ದೇನೆ ನಾನು. ಅದಕ್ಕೋಸ್ಕರ ಮನೆ ಬಾಗಿಲನ್ನು ಹಾಕೇ ಇರಿ, ಅಥವಾ ಚೆಕ್ ಮಾಡ್ತಾ ಇರಿ. ಯಾಕಂದರೆ ಒಮ್ಮೆಲೆ ಬಟ್ಟೆಗಳ ರಾಶಿ ಎಲ್ಲ ಹಾಕಿದಲ್ಲಿ ಒಮ್ಮೆಲೆ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಈ ಹಾವು, ಚೇಳು ಈ ಥರ ತುಂಬ ಇರುತ್ತೆ. So be careful.
ನಿಮ್ಮ ಜೀವ, ನಿಮ್ಮ ರಕ್ಷಣೆ, ಯಾರೂ ಹೊರಗಿನವ್ರು ಬರಲ್ಲ, ಗೊತ್ತಾಯ್ತಾ? ಅದಕ್ಕೋಸ್ಕರ ಇದೊಂದು ಸಣ್ಣ ಇನ್ಫಾರ್ಮೇಷನ್ ವ್ಲಾಗ್. ಒಂದು ತುಂಬ ವಿಷಯ ಇತ್ತು. ಮೇನ್ ವಿಷಯ ಎಂತ ಅಂತ ಹೇಳಿದರೆ, ಒಂದು ಮಳೆಯಿಂದ ಆಗುವಂತಹ ಅನಾಹುತಗಳು, ಇನ್ನೊಂದು ಅದಕ್ಕೆ ನಾವು ಯಾವ ರೀತಿ ಜಾಗರೂಕರಾಗಿರ್ಬೋದು, ಮತ್ತೊಂದು ವಿದ್ಯುತ್ನ ಬಗ್ಗೆ ಒಂಚೂರು ಸಲಹೆ ಸೂಚನೆಗಳು, ಅದೇ ರೀತಿ ಇನ್ನೊಂದು ಈ ಬರೆ ಕುಸಿತ ಆ ಥರ ಎಲ್ಲ ಆಗ್ತಾ ಉಂಟಲ್ಲ ಅದ್ರ ಬಗ್ಗೆ. ಮತ್ತು ಮತ್ತೇನಿಲ್ಲ, ಬೇರೆಯವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಅವರು ಕೂಡ ಸೇಫ್ ಆಗಿರಲಿ. ಎಷ್ಟು ಜನಕ್ಕೆ ರೀಚ್ ಆಗುತ್ತೆ ಅಷ್ಟು ಜನಕ್ಕೆ ರೀಚ್ ಆದರೆ ಅವ್ರ ಜೀವನ ಒಂದು ಈ ವಿಡಿಯೋದ ಮುಖಾಂತರ ಉಳಿಸಿದೆ ಅನ್ನುವಂತಹ ಒಂದು ಸಂತೋಷ ನನಗಿರುತ್ತೆ ಅಷ್ಟೇ. ಮತ್ತು ಇದೊಂದು ಮೇನ್ ಸೂಚನೆ ಅಂತಲೇ ಹೇಳ್ಬೋದು. ಅದೇ ಆಗ ಹೇಳಿದೆ, ನಿಮ್ಮ ಮನೆ ಹಿಂದೆ ಅವೈಜ್ಞಾನಿಕವಾಗಿ ಏನಾದರೂ ಕಾಂಪೌಂಡ್ ಬಿಲ್ಡ್ ಆಗಿದ್ದರೆ, ಕಟ್ಟಿದರೆ ಅದನ್ನು ನಿಮ್ಮ ಪ್ರದೇಶದಲ್ಲಿರುವಂತಹ ತಾಲೂಕು ಅಥವಾ ಪಂಚಾಯತಿಗೆ ಹೋಗಿ ಇನ್ಫಾರ್ಮ್ ಮಾಡಿಬಿಡಿ. ಯಾಕಂದರೆ ಮುಂದೆ ಪ್ರಾಬ್ಲಮ್ ಬರಬಾರ್ದಲ್ವ. ಅವರು ಬಂದು ನೋಟಿಸ್ ಕೊಡೋರೆಲ್ಲ ನೋಟಿಸ್ ಕೊಟ್ಬಿಡ್ತಾರೆ. ಅದೇನು ಪ್ರೊಸೀಜರ್ ಉಂಟು ಅವ್ರು ಅದನ್ನು ಮಾಡ್ತಾರೆ ಅಲ್ವಾ. ಅದಕ್ಕೋಸ್ಕರ ಅದು ಅದು ಬೀಳುತ್ತೆ ಅನ್ನುವಂತಹ ನಿಮ್ಗೆ ಚೂರು ಚೂರು ಸೂಚನೆ ಇದ್ದರೂ ಕೂಡ ಆ ಜಾಗನ ಬಿಟ್ಬಿಡಿ. ಯಾಕಂದರೆ ಮನೆ ಹೋದರೆ ಹೋಗಲಿ, ಜೀವ ಹೋದರೆ ಪುನಃ ಬರುತ್ತಾ? ಮನೆ ಪುನಃ ಒಮ್ಮೆ ಕಟ್ಬೋದು, ಹೇಗಾದರೂ ಸಾಲನ ಸೂಲನ ಮಾಡಿ ಕಟ್ಬೋದು. ಜೀವ ಹೋದರೆ ಬರುತ್ತಾ? ಇಲ್ಲ. ಯಾಕಂದರೆ ನಿಮ್ಮ ಮನೇಲಿ ಪುಟ್ಟ ಮಕ್ಕಳು ಇರ್ಬೋದು, ಪ್ರಾಯದವರು ಇರ್ಬೋದು, ಅಂದರೆ ಪ್ರಾಯ ಆದವರು ಇರ್ಬೋದು. ಅದಕ್ಕೋಸ್ಕರ ಜಾಗರೂಕರಾಗಿರಿ ಅಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮೇಯ್ನಾಗಿ, ಅದಂತರ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಮತ್ತು ನೀವು ಈ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ಈ ಪುಟ್ಟ ಪ್ರತಿಭೆಗೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆನಾ? ಮಾಡ್ತೀರಲ್ವಾ? ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಇನ್ನೂ ಕೆಲವೊಂದಾದರೂ ವಿಷಯ ಆ ಥರ ಇದ್ದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತು ನಾನು ಈ ವಿಡಿಯೋದಲ್ಲಿ ಅಲ್ಲಲ್ಲಿ ಕೆಲವೊಂದು ಕ್ಲಿಪ್ಸ್ಗಳನ್ನು ಹಾಕ್ತೇನೆ, ಸಾಧ್ಯವಾದರೆ ಆ ಗುಡ್ಡೆ ಕುಸಿತ ಆದದ್ದನ್ನೆಲ್ಲ. ಯಾಕಂದರೆ ಅದನ್ನು ನೋಡುವಾಗಲೇ ಒಮ್ಮೆ ಜುಮ್ ಅನ್ನುತ್ತೆ ಮೈ, ಓ ದೇವ್ರೇ ಅಂತ ಅನ್ನಿಸುತ್ತೆ, ಗೊತ್ತಾಯ್ತಾ? ಅದಕ್ಕೋಸ್ಕರ ನಿಮಗೆ ನನ್ನ ಕನ್ನಡದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ I am really sorry. ನಾನು ಕರಾವಳಿ ಭಾಗದವಳು, ಅಂದರೆ ಮಂಗಳೂರಿನ ಪ್ರದೇಶದವಳು. ಇಲ್ಲಿ ಇದ್ದು ಇದ್ದು ಕನ್ನಡ ಮಾತಾಡುವಾಗ ನಮ್ಮ ಸ್ಲ್ಯಾಂಗ್, ಅಂದರೆ ಮಾತಾಡುವಂತಹ ಶೈಲಿ ಚೇಂಜ್ ಇರುತ್ತೆ, ಕನ್ನಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಅಲ್ಲಲ್ಲಲ್ಲಿ ಬಾಯಿ ಕಟ್ತಾ ಇತ್ತು, ಆದರೂ ಕೂಡ ಕನ್ನಡದಲ್ಲಿ ಮಾತನಾಡಿದ್ದೇನೆ. So don't forget to like my video. ಸಿಗುವ ನಾಳೆಯ ವಿಡಿಯೋಲ್ಲಿ. ನಾಳೆ ನಾನು ತುಳುವಲ್ಲಿ ಹಾಕುವಂಥದ್ದು. ನಿಮಗೆ ತುಳು ಬರುತ್ತೆ ಅಂತ ಆದರೆ, ತುಳು ಲ್ಯಾಂಗ್ವೇಜ್ ಬರುತ್ತೆ ಅಂತ ಆದರೆ ದಯವಿಟ್ಟು ನೋಡಿ ನನ್ನ ವ್ಲಾಗನ್ನು. ಬಾಯ್.
ಪಿರಬಲೆ, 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 ನಲ್ಲ ಪಿರಬಲೆ, ನಲ್ಲ ಪಿರಬಲೆ. ಅಣ್ಣ, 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 ಪಿರಬಲೆ.